ಹಾಯ್, ನಮಸ್ಕಾರ ಸ್ನೇಹಿತರೆ, welcome back to my YouTube channel. ಈ ಒಂದು ವಿಡಿಯೋದಲ್ಲಿ ಸಾಕಷ್ಟು ಉಪಯುಕ್ತ ಮಾಹಿತಿಗಳಿದೆ. ಅದರಲ್ಲೂ ಸಹ ನಿನ್ನೆ ನಾನು ಗೃಹಲಕ್ಷ್ಮಿ ಇಪ್ಪತ್ತ್ಮೂರನೇ ಕಂತು ಜಮಾ ಆಗಿದೆ, ಕೆಲವೊಂದಿಷ್ಟು ಕಮೆಂಟ್ಸ್ಗಳು ಬರ್ತಾ ಇದೆ. ಪ್ರೂಫ್ ಏನಾದರೂ ಬಂದಿದೆಯಾ ಅಂತ ಹೇಳಿ ಸಾಕಷ್ಟು ಜನ ಕಮೆಂಟ್ ಮಾಡಿ ಕೇಳ್ತಾ ಇದ್ದಾರೆ. ಇದರ ಬಗ್ಗೆ ಏನು ಅಪ್ಡೇಟ್ ತಿಳಿಸ್ಕೊಡ್ತೀನಿ. ಮತ್ತು ಇಂದಿರಾ ಕಿಟ್ಸ್ಗಳಿಗೆ ಸಂಬಂಧಪಟ್ಟ ಹಾಗೆ ಆಹಾರ ಇಲಾಖೆ ಸಚಿವರಾಗಿರ್ತಕ್ಕಂಥ ಕೆ ಎಚ್ ಮುನಿಯಪ್ಪ ಸಾಹೇಬ್ರವರಿಂದ ಒಂದು ಇಂದಿರಾ ಕಿಟ್ಸ್ಗೆ ಸಂಬಂಧಪಟ್ಟ ಹಾಗೆ ಒಂದು ಗುಡ್ ನ್ಯೂಸ್ ಇದೆ ಅಂತಲೇ ಹೇಳ್ಬೋದು. ಆಮೇಲೆ ಇಪ್ಪತ್ತೆರಡನೇ ಕಂತು ಬಗ್ಗೆನೂ ಲೈವ್ ಅಪ್ಡೇಟ್ ಇದೆ. ಈ ಮೂರು ವಿಚಾರಗಳ ಬಗ್ಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ ಬೇಕು ಅಂದರೆ ದಯವಿಟ್ಟು ಈ ವಿಡಿಯೋನ ಪೂರ್ತಿ ನೋಡಿ. ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ರಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೆ ಒಂದು ಲೈಕ್ ಕೊಡೋ ಮೂಲಕ ಸಪೋರ್ಟ್ ಮಾಡಿ. ಇನ್ನು ಮುಂದೆ ನಾವು ವಿಡಿಯೋ ಪದೇ ಪದೇನೇ ವಿಡಿಯೋಗಳನ್ನ ಒಂದರ ಮೇಲೆ ಒಂದಿನ ಹಾಕ್ತಾನೆ ಇರ್ತೀವಿ. ಮೊದಲನೇದಾಗಿ ಇಪ್ಪತ್ತ್ಮೂರನೇ ಕಂತು ಜಮಾ ಆಗಿದೆ ಅಂತ ಕಮೆಂಟ್ ಬರ್ತಾ ಇದೆ. ನಿಜ ಹೇಳಿ ಅಂತ ಇದುವರೆಗೂ ಸಹ ಈ ಕ್ಷಣದವರೆಗೂ ಸಹ ಇಪ್ಪತ್ತ್ಮೂರನೇ ಕಂತು ಜಮಾ ಆಗಿದೆ ಅಂತ ಯಾರೂ ಕೂಡ ಪ್ರೂಫ್ ಕಳಿಸಿಲ್ಲ. ನಮ್ಮ ಪಕ್ಕದ ಮನೆಯವರಿಗೆ ಬಂದಿದೆ, ಅವರಿಗೆ ಬಂದಿದೆ, ಇವರಿಂದ ಬಂದಿದೆ ಅಂತ ಹಾಕ್ತಾ ಇದ್ದೀರಾ. ಮತ್ತು ನಾನು ಜಸ್ಟ್ ಮೂರು ಗಂಟೆಗೆ ಬಂತು, ಏಳು ಗಂಟೆಗೆ ಬಂತು ಹಾಕ್ತಾ ಇದ್ದೀರಾ. ಬಿಟ್ಟರೆ ಯಾರೂ ಕೂಡ ಪ್ರೂಫ್ ಕಳಿಸಿಲ್ಲ, ಓಕೆನಾ? ಹಣ ಹಣ ಬಿಡುಗಡೆ ಆಗುವ ಸಂದರ್ಭದಲ್ಲಿ ಇದೇ ರೀತಿ ಕಮೆಂಟ್ಸ್ಗಳು ಬರ್ತಾ ಇರುತ್ತೆ. ಕೆಲವೊಂದೊಮ್ಮೆ ಫೇಕ್ ಆಗಿರುತ್ತೆ, ಕೆಲವೊಂದು ನಿಜ ಆಗಿರುತ್ತೆ. ಯಾಕಂದರೆ ಅದಾದ ನಂತರ ಹಣ ಬಿಡುಗಡೆ ಆಗುವ ಸಾಕಷ್ಟು ದೊಡ್ಡ ಮಟ್ಟದಲ್ಲಿ ಆದಾಗ ಪ್ರೂಫ್ಗಳು ಬರಲಿಕ್ಕೆ ಶುರುವಾಗುತ್ತೆ, ಓಕೆನಾ? ಹಾಗಾಗಿ ಈ ಕ್ಷಣದವರೆಗೂ ಸಹ ಇಪ್ಪತ್ತ್ಮೂರನೇ ಕಂತು ಜಮಾ ಆಗಿರುವಂಥ ಪ್ರೂಫ್ ಬಂದಿಲ್ಲ, ಓಕೆನಾ? ಇನ್ನು ಎರಡನೇದಾಗಿ ಇಂದಿರಾ ಕಿಟ್ಸ್ ಬಗ್ಗೆ ಸಂಬಂಧಪಟ್ಟಾಗಿ ಹೇಳಬೇಕು ಅಂದರೆ ಜನವರಿ ಅಥವಾ ಫೆಬ್ರವರಿ ತಿಂಗಳಲ್ಲಿ ಶುರುವಾಗುತ್ತೆ ಅಂತ ಮಾಡಿದ್ವಿ. ನೀವು ಈಗ ಬಂದಿರುವಂಥ ಮಾಹಿತಿ ಪ್ರಕಾರ ನೋಡ್ಬೋದು. ಈಗ ಮುಂದಿನ ತಿಂಗಳೇನಾದರೂ ನಾವು ಆಹಾರ ಕಿಟ್ಸನ್ನು ಕೊಡ್ತೀವಿ ಅಂತ ಹೇಳಿ ಸಚಿವರಾಗಿರ್ತಕ್ಕಂಥ ಕೆ ಎಚ್ ಮುನಿಯಪ್ಪ ಅವರು ಇದರ ಬಗ್ಗೆ ಅಪ್ಡೇಟ್ ಕೊಟ್ಟಿದ್ದಾರೆ. ಒಳ್ಳೆಯ ಬೆಳವಣಿಗೆ ಅಂತಲೇ ಹೇಳ್ಬೋದು. ಆಲ್ರೆಡಿ ನಾವು ಸಮೀಕ್ಷೆ ಮಾಡಿದ್ದೇವೆ. ಹತ್ತು ಕೆ ಜಿ ಅಕ್ಕಿ ಕೊಡುವುದಕ್ಕಿಂತ ಐದು ಕೆ ಜಿ ಅಕ್ಕಿಯ ಜೊತೆಗೆ ಆಹಾರ ಕಿಟ್ಸನ್ನು ಕೊಡೋದ್ರಿಂದ ಜನರಿಗೆ ಅನುಕೂಲ ಆಗುತ್ತೆ ಅಂತಲೇ ಬಹುತೇಕ ಜನರು ಅವರ ಸಮೀಕ್ಷೆಯಲ್ಲಿ ಅವರ ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಹಾಗಾಗಿ ನಾವು ಮುಂದಿನ ತಿಂಗಳಲ್ಲಿ ಕೊಡಲಿಕ್ಕೆ ಸಿದ್ಧತೆಯನ್ನು ಮಾಡ್ಕೋತೀವಿ ಅಂತ ಹೇಳಿ ಅಪ್ಡೇಟನ್ನು ಕೊಟ್ಟಿದ್ದಾರೆ. ಇದು ಒಳ್ಳೆಯ ಬೆಳವಣಿಗೆ ಅಂತಲೇ ಹೇಳ್ಬೋದು. ಇನ್ನು ಗೃಹಲಕ್ಷ್ಮಿ ಸಹಕಾರ ಸಂಘಕ್ಕೆ ಸಂಬಂಧಪಟ್ಟ ಹಾಗೆ ನವೆಂಬರ್ ಹತ್ತೊಂಬತ್ತನೇ ತಾರೀಕು ಏನು ಹಮ್ಮಿಕೊಳ್ಳಲಾಗಿತ್ತು ಅದನ್ನು ನವೆಂಬರ್ ಇಪ್ಪತ್ತೆಂಟಕ್ಕೆ ಮುಂದೂಡಲಾಗಿದೆ ಅಂತಲೇ ಹೇಳಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಇದಕ್ಕೆ ಸಂಬಂಧಪಟ್ಟ ಹಾಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಯಾರೆಲ್ಲ ನವೆಂಬರ್ ಹತ್ತೊಂಬತ್ತನೇ ತಾರೀಕಿನಾಗೆ ನಾವು ಅರ್ಜಿ ಸಲ್ಲಿಸಬೇಕು, ಅದಕ್ಕೆ ಸಂಬಂಧಪಟ್ಟ ಹಾಗೆ ಕಂಪ್ಲೀಟ್ ಡೀಟೇಲ್ಸ್ ಸಿಗುತ್ತೆ ಅಂತ ನಾವು ವೇಟ್ ಮಾಡ್ತಾ ಇದ್ವಿ. ನೀವು ಇನ್ನೊಂದು ವಾರ ವೇಟ್ ಮಾಡಬೇಕಾಗುತ್ತೆ. ನವೆಂಬರ್ ಇಪ್ಪತ್ತೆಂಟನೇ ತಾರೀಕು ದೊಡ್ಡ ಮಟ್ಟದ ಕಾರ್ಯಕ್ರಮವನ್ನು ಆಯೋಜಿಸಿ ಅದಕ್ಕೆ ಸಂಬಂಧಪಟ್ಟ ಹಾಗೆ ಕಂಪ್ಲೀಟ್ ಮಾಹಿತಿಯನ್ನು ಕೊಡ್ತಾರೆ ಅಂತಲೇ ಹೇಳ್ಬೋದಾಗಿದೆ. ಹಾಗಾಗಿ ಈ ಕ್ಷಣದ ಬಗ್ಗೆ ಅಪ್ಡೇಟ್ ಏನಿದೆ ನಿಮಗೆ ತಿಳಿಸುವಂಥ ಕೆಲಸ ಮಾಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಇದೇ ರೀತಿ ಉಪಯುಕ್ತ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ನೋಡುವಂಥ ಎಲ್ಲರಿಗೂ ಸಹ ಲೈಕ್ ಮಾಡಿ. ಇದಾಗಿತ್ತು ಈ ಕ್ಷಣದ ಮಾಹಿತಿ. ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಗೊಂದು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.